ಇವತ್ತು ವಿವೇಕಾನಂದ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಯಾಕೆ ಕೊಟ್ಟಿದ್ದಾರೆ? ಲಕ್ಷ್ಮಿ ನೋಡ್ಕೊಟ್ಟಿದ್ದಾರೆ. ಸರಸ್ವತಿ ಕ್ಷೇತ್ರದಲ್ಲಿ, ಸರಸ್ವತಿ ಅಂದರೆ ಶಿಕ್ಷಕರ ಕ್ಷೇತ್ರ, ಸರಸ್ವತಿ ಕ್ಷೇತ್ರದಲ್ಲಿ ಲಕ್ಷ್ಮಿ ಆಟ ನಡೆಯಲ್ಲ. ಸರಸ್ವತಿ ಕ್ಷೇತ್ರದಲ್ಲಿ ಲಕ್ಷ್ಮಿ ಆಟ ನಡೆಯಲ್ಲ. ನನಗೆ ಅನ್ನಿಸ್ತಾ ಇದೆ, ಮರ್ತುಬ್ಬೇಗೌಡರು ಏನಾದರೂ ಜೆ ಡಿ ಎಸ್ ಅಲ್ಲಿ ಉಳ್ಕೊಂಡಿದ್ರೆ ಲಕ್ಷ್ಮಿ ಪ್ರಭಾವ ಅವ್ರಿಗೆ ಟಿಕೆಟೇ ಸಿಗ್ತಾ ಇರಲಿಲ್ಲ. ಈಗ ವಿವೇಕಾನಂದ ಅವ್ರನ್ನ ಅವರು ಕ್ಯಾಂಡಿಡೇಟ್ ಮಾಡಿದಾರಲ್ಲ, ಅದನ್ನೊಂಚೂರು ಯೋಚನೆ ಮಾಡಿಬಿಟ್ರೆ ಮರ್ತುಬೇಗೌಡರಿಗೆ ಜೆ ಡಿ ಎಸ್ ಅಲ್ಲಿ ಟಿಕೆಟೇ ಕೊಡ್ತಾ ಇರಲಿಲ್ಲ. ಭಾಳ ಒಳ್ಳೆ ಕೆಲಸ ಮಾಡಿದ್ರು ಅವರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವ್ರನ್ನ ಮತ್ತು ಗೃಹ ಮಂತ್ರಿ ಡಾಕ್ಟರ್ ಪರಮೇಶ್ವರ್ ಅವ್ರನ್ನ ಸಂಪರ್ಕ ಮಾಡಿ ಅವ್ರ ಜೊತೆ ಚರ್ಚೆ ಮಾಡಿ ಭಾಳ ಹಿಂದೆನೆ ಅವರು ಕಾಂಗ್ರೆಸ್ಸಲ್ಲಿ ಬಂದರು. ಇಲ್ಲಾಂದರೆ ಎರಡು ಸಾರಿ ಗೆದ್ದಂಥ ಜಿ ನಮ್ಮ ಮರ್ತಿಬ್ಬೇಗೌಡರಿಗೆ ಟಿಕೆಟ್ ಕೊಡ್ತಿರ್ಲಿಲ್ಲ. ಲಕ್ಷ್ಮಿ ಮುಂದೆ ಅವರು ಮಂಕಾಗ್ಬಿಡೋರು, ಲಕ್ಷ್ಮಿ ಮುಂದೆ ಮರ್ತಿಬ್ಬೇಗೌಡರು ಕೂಡ ಮಂಕಾಗ್ಬಿಡೋರು. ಆದ್ದರಿಂದ ಇಡೀ ಶಿಕ್ಷಣ ಕ್ಷೇತ್ರವನ್ನು, ದಕ್ಷಿಣ ಪದವೀಧರ ಕ್ಷೇತ್ರವನ್ನು, ಅದರ ಪಾವಿತ್ರ್ಯತೆಯನ್ನು ಇವತ್ತು ಹಾಳು ಮಾಡಿದ್ದಾರೆ. ಶಿಕ್ಷಕರು ಇದನ್ನು ಗಮನಿಸ್ತಾ ಇದ್ದಾರೆ. ಶಿಕ್ಷಕರು ಇದನ್ನು ಗಮನಿಸ್ತಾ ಇದ್ದಾರೆ. ಮರ್ತುಬೇಗೌಡರು ಶಿಕ್ಷಣ ಕ್ಷೇತ್ರದಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ಅವರು ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ.